ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
ಅವಳು ಪ್ರತಿ ಸತಿ ನಾನು ವ್ಲಾಗ್ ಮಾಡಿದಾಗ ನಾನು ಆಫೀಸ್ ವರ್ಕ್ ನೋಡ್ತೇವೆ ಅಂದ್ಬಿಟ್ಟು ಕುತ್ಕೊಂಡು ಲ್ಯಾಪ್ಟಾಪ್ ಹಿಡ್ಕೊಂಡು ಕುತ್ಕೊಂತಾಳೆ.
Karthik, ಸುಮ್ ಸುಮ್ನೆ ಹೇಳ್ಬೇಡ.
ಏನಾಗಲ್ಲ. ನಾನು ಗಿರಿನಗರಲ್ಲಿರೋ ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ಗೆ ಕರ್ಕೊಂಡು ಹೋಗೋ ಅಂದ್ರೆ ಈ ಏರಿಯಾ ಹೆಸರು ಕೂಡ ನಂಗೆ ಗೊತ್ತಿಲ್ಲ ಗೈಸ್. ನಮ್ಮ ಹುಡುಗ ಕಾಮಾಕ್ಷಿ ಪಾಳ್ಯ ಕರ್ಕೊಂಡ್ ಬಂದ. ಇಲ್ಲಿ ಎಲ್ಲರೂ ಕಾಯಿ ಕಟ್ಟಿರ್ತಾರೆ, ಇದೇ ಜಾಗದಲ್ಲಿ ನಾವು ಕಟ್ಟಬೇಕಿತ್ತು. ಕಾರ್ಯಸಿದ್ಧಿ ಆಂಜನೇಯ ಮಂತ್ರನ one nought eight times every day ಹೇಳ್ಬೇಕು.
I feel like he looks like ನಾನು ಎತ್ತಾಕೊಂಡು ಹೋಗ್ಬಿಟ್ಟು ಬರ್ತಾರಲ್ಲ.
Hey guys, welcome or welcome back to my YouTube channel. So ಇವತ್ತು I mean last ವ್ಲಾಗ್ದು continuation ಮಾಡ್ತಾ ಇದ್ದೀನಿ. ಬೇಸಿಕಲಿ ಏನಂದರೆ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು ಆ ಟೆಂಪಲ್ಗೆ ಹೋಗು ಹೋಗು ಅಂತ ತುಂಬ ದಿವಸದಿಂದ ಹೇಳಿ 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 ನನಗೆ ಅರ್ಜುನ್ಗೆ. ಸೊ ಫೈನಲಿ ಇವತ್ತು ನಾನು ಅರ್ಜುನು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ನಾನು ಅರ್ಜುನು ಮತ್ತು ಅರ್ಜುನ್ ಅವರಮ್ಮ, ಸೊ ಮೂರು ಜನ ಹೋಗ್ತಾ ಇದ್ವಿ. ಸೊ ಇವಾಗ ಆಲ್ಮೋಸ್ಟ್ ಒಂದು ಹತ್ತು ಹತ್ತು ಇಪ್ಪತ್ತಾಗಿದೆ. ಸೊ ಇವಾಗ ಮನೆ ಬಿಡ್ತಾ ಇದೀವಿ. ಅರ್ಜುನಿಗೆ ಕಾಯ್ತಾ ಇದ್ದೀನಿ, ಅರ್ಜುನ್ ಮೇಲೆ ಇದ್ದಾನೆ, ಅಲ್ಲಿಂದ ಬರ್ತಾನೆ. ಸೊ ಅವನು ಬಂದಿದ ತಕ್ಷಣ ಬಿಡಬೇಕು. ಆ್ಯಂಡ್ ಅಲ್ಲಿ ಏನೋ ಕಾಯಿ ಕಟ್ಟಿಸೋದು ಏನೋ ಇದೆಯಂತೆ ಗೈಸ್, ನನಗೂ ನೀಟಾಗಿ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ. ಬಟ್ ಏನೋ ಬೇಡ್ಕೊಂಡು ಅಥವಾ ಏನಾದ್ರು ಅಂದ್ಕೊಂಡು ಅಲ್ಲಿ ಹೋಗಿ ಕಾಯಿ ಕಟ್ಟಿಸಿದ್ರೆ ಏನೋ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಏನು ಪ್ರೊಸೀಜರು ಏನು ಅಂತ ನನಗೂ ತುಂಬ ಕ್ಲಿಯರಾಗಿ ಗೊತ್ತಿಲ್ಲ. ಬಟ್ ಅಲ್ಲಿ ಹೋಗಿ ತಿಳ್ಕೊಳೋಣ, ನೋಡೋಣ. ಸೊ ಕಂಪ್ಲೀಟ್ ಡೇ ಹೆಂಗೋಗುತ್ತೆ ತೋರಿಸ್ತೀನಿ. Let's start the day. And also ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಹಂಗೆ ಬೇಡ್ಕೊಂಬರೋಣ ನಮ್ಮ ಆರ್ ಸಿ ಬಿ ವಿನ್ ಆಗಿ, I mean qualify ಆಗಿದ್ದಾರೆ ಆಲ್ರೆಡಿ, ಫೈನಲ್ಸಿಗೆ ವಿನ್ ಆಗಲಿ ಅಂತ. ಸೊ ಇದನ್ನ ಹೇಳ್ತಾ let's start the day. Guys, Arjun ಗಿರಿನಗರಲ್ಲಿರೋ ಕಾರ್ಯಸಿದ್ಧಿ ಆಂಜನೇಯ ಟೆಂಪಲಿಗೆ ಕರ್ಕೊಂಡು ಹೋಗೋ ಅಂದ್ರೆ ಇದು ಯಾವುದೋ ಊರಲ್ಲಿ ಟೆಂಪಲಿಗೆ ಕರ್ಕೊಂಡ್ ಬಂದಿದ್ದಾನೆ. ಇವನ್ನ ನಂಬ್ಕೊಂಡು ನಾನು ಮ್ಯಾಪ್ಸ್ ಹಾಕಿ ನಾನು ಬೇರೆ ಇವನ್ ಜೊತೆ ಬಂದೆ. ಯಾವ ಏರಿಯಾ ಇದು? ಈ ಏರಿಯಾ ಹೆಸರು ಕೂಡ ನಂಗೆ ಗೊತ್ತಿಲ್ಲ ಗೈಸ್. ನನಗೆ ಈ ಕಡೆ ಗೊತ್ತಿ ಕಾಮಾಕ್ಷಿ ಪಾಳ್ಯಕ್ಕೆ ಕರ್ಕೊಂಬಂದವನೆ, ಗಿರಿನಗರಕ್ಕೆ ಕರ್ಕೊಂಡು ಹೋಗುವಂತೆ. ನೋಡಿ, ಶೇಮ್ಲೆಸ್ ಫೆಲೋ. ನಾವಲ್ಲಿ ಹೋಗಿ ಏನೋ ಕಾಯಿ ಕಟ್ಟೋದು ಅದು ಇದು ಏನೇನೋ ಮಾಡೋಣ ಅಂತ ಯೋಚನೆ ಮಾಡಿದ್ರೆ ಇವನು ದೇವಸ್ಥಾನಕ್ಕೆ ಬಂದ್ ದೇವಸ್ಥಾನಕ್ಕೆ ಬಂದಿರೋದು ಬೇಜಾರಿಲ್ಲ, ಬಟ್ ಯಾವುದೋ ಕಾಮಾಕ್ಷಿ ಪಾಳ್ಯಕ್ಕೆ ಕರ್ಕೊಂಡ್ಬಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾನಲ್ಲ, ನಂಗೆ ಅದು ಬೇಜಾರು.
ಡೋರ್ ತೆಗಿಯಪ್ಪ.
ಅದು ಉರ್ದೋಗ್ತಾ ಇರೋದು.
ಕೇಳು ಸೊಂಟ ಸಾಂಗು.
ಹಾಂ, ಅದು ಏನದು ಟ್ವೆಲ್ ಓ ಕ್ಲಾಕಿಗೆ ಏನೋ ಕ್ಲೋಸ್ ಆಗುತ್ತೆ, ಬಟ್ ಇವಾಗ ಆಲ್ರೆಡಿ ಟೈಮ್ ಲೆವೆನ್ ತರ್ಟಿ.
ಏ, ಅದು ಬೇರೆ ದೇವಸ್ಥಾನ.
ಹ್ಞೂ, ಅದು ಬೇರೆ ಆಂಟಿ, ಅದು ಗಿರಿನಗರ.
ಹಾ,
ನಮ್ಮ ಹುಡುಗ ಕಾಮಾಕ್ಷಿ ಪಾಳ್ಯಕ್ಕೆ ಕರ್ಕೊಂಬಂದ, ಬುದ್ಧಿವಂತ.
ನಾನು ಅಲ್ಲಿ ಇಲ್ಲಿ, ಹಲೋ, ಇಲ್ಲಿಂದ ಬರ್ತಾನೆ ಹೇಳಿದ್ನಲ್ಲ ಕಾಮಾಕ್ಷಿ ಪಾಳ್ಯ ಇದು ಅಂತ.
ಹಾ
ಅದೇ
ಅಲ್ಲ, ನಾನು ಏನೋ ಇವನು ಕರೆಕ್ಟಾಗಿ ಹಾಕಿದ್ದಾನೆ ಅಂತ ಅನ್ಕೊಂಡೆ, ನಂಗೆ ನಿಜ ಗೊತ್ತಾಗಿಲ್ಲ.
ಹೌದು, ನಿಂಗ್ ಗೊತ್ತಾಗಿಲ್ವಾ ಕಾಮಾಕ್ಷಿ ಪಾಳ್ಯ ಅಂತ? ಅಯ್ಯೋ,
ಹೇಳ್ದೆ ಗಿರಿನಗರ್ ಗಿರಿನಗರ ಅಂತ.
ಸರಿ, it's okay. ದೇವ್ರನ್ನೇ ಕರೆದಿದಾರಂತ ಅನ್ಕೊಂಡು ಸುಮ್ಮನೆ ಇರಿ, ಹೋಗು.
ಹಾಂ ಹೌದಾ, ದೇವ್ರ ಮನೆ ಕರೀತಾರೆ, ಹೋಗಿ ಹೋಗಿ ಮನೆಗೆ ನೀವು.
ಓಕೆ
ನಾನು ಗೊರಗುಂಟೆಪಾಳ್ಯ ಮೇಲೆ ಬರೋದು ಬೇಡ, ವಿಜಯನಗರ ಮೇಲೆ ಹೋಗೋಣ ಅಂತ ಆ ರೂಟಲ್ಲಿ ತೊಗೊಂಡ್ರೆ ಅಲ್ಲಿ ಯೂ ಟರ್ನ್ ಮಾಡಿಸಿ ಯಾವುದೋ ಎಲ್ಲಿ ಕಾಮಾಕ್ಷಿ ಪಾಳ್ಯ ಕರ್ಕೊಂಡೋಗಿ ಇವಾಗ ಹೇಳು,
ಗೈಸ್, ನಾನು
ಇವಾಗ ಮತ್ತೆ ಗೊರಗುಂಟೆಪಾಳ್ಯಕ್ಕೆ ಕರ್ಕೊಂಡ್ ಬಂದಿದ್ದಾನೆ.
ನೋಡು,
ಎಲ್ಲ ಇಡೀ ಬೆಂಗಳೂರು ಸುತ್ತಾಕ್ಸಿ ವಾಪಸ್ ಯಾವ ರೂಟಲ್ಲಿ ನಾನು ಹೋಗ್ಬಾರ್ದು ಅನ್ಕೊಂಡಿದ್ನೋ ಅಲ್ಲಿಗೆ ಕರ್ಕೊಂಬಂದ.
ನಾನು ಇವನ್ಗೆ ಹೇಳಿದ್ದೆ ಆಯ್ತಾ, ಇಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾ ಇದೀನಂತ.
ಏನ್ ಹೇಳಿದ್ದೆ?
ಅವನು ಮ್ಯಾಪ್ಸ್ ನೋಡ್ಬಿಟ್ಟು
ಅದ್ ಯಾವ್ದೋ ಫೋಟೋ ತೋರಿಸ್ತಾ, ನಾನು ಅದೇ ಫೋಟೋ ಅಂತ ಅಂದೆ.
ಯಾ ಸೊ ಅವ್ರಿಗೂ ಅವನು ಒಪ್ಕೊಂಡೆ.
ಬಟ್ ಗಿರಿನಗರ್ ಅಂತ ಹೇಳಿದ್ರೆ ಕಾಮ ಕಾಮಾಕ್ಷಿ ಪಾಳ್ಯಕ್ಕೆ ಏನಕ್ಕೆ ಕರ್ಕೊಂಡು ಹೋದೆ?
I didn't see destination. ಆ ಪಿಕ್ಚರ್ ನೋಡ್ಬಿಟ್ಟು ನಾನು ಒಪ್ಕೊಂಡಿದ್ದು.
But that was also ಕಾರ್ಯಸಿದ್ಧಿ.
ಅದು ಕಾರ್ಯಸಿದ್ಧಿನೇ ಇತ್ತು.
That was also ಆ ಎರಡು ಹೆಸರು ಒಂದೇ. ಅಯ್ಯೋ
ಹೋಗ್ಲಿ, ವಾಪಸ್ ತಪ್ಪು ಮಾಡಿದ್ಮೇಲೆ ವಾಪಸ್ ಬರ್ತಾನುವೆ ಈ ಕಡೆ ಚೇಂಜ್ ಮಾಡ್ತಾನೆ ರೂಟ್ ವಿಜಯನಗರ್ ಮೇಲೆ ಅನ್ನೋ ಬದಲು ತಿರ್ಗಾ ಸುಂಕದಕಟ್ಟೆಯಿಂದ ಈ ಕಡೆ ತಿರ್ಗಾ ಗೊರಗುಂಟೆ ಪಾಳ್ಯ ಒಳಗಿಂದ ಅದ್ ಎಲ್ಲಿ ಕರ್ಕೊಂಡು ಹೋಗ್ತೀಯ ಮರಿಯಾ
ವೇಸ್ಟ್ ಫೆಲೋ. ಹಾ ಹಾ ಹೆಂಗೆಂಗೋ.
ನೋಡು, ಟೆಂಪಲ್ಗೆ ಬರ್ತೀವಂದ್ರೆ ಟೈಮ್ಸ್ ಈ ತರ
ಗೊತ್ತಿಲ್ಲ.
Okay thank thank you for watching. ನಾನು ವ್ಲಾಗ್ ಎಂಡ್ ಮಾಡ್ಬಿಡ್ತೀನಿ. ನಾನು ಖುಷಿಯಾಗಿ ಬೆಳಗ್ ಬೆಳಗ್ಗೆ ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ ಬಂದೆ, ನಾನು ಕಾರ್ಯಸಿದ್ಧಿ ಟೆಂಪಲ್ ಹೋಗ್ತಾ ಇದ್ದೀನಿ ಅಂತ. ನಾನು ಅಲ್ಲಿ ಹೋದ್ರೆ ಎಲ್ಲಿ ಆ ಹ್ಮ್ ಸಿದ್ಧಿ ಆಗುತ್ತೆ.
ಲೇ, ಇದೆಲ್ಲ ಆದ್ರೇನೆ ಕಾರ್ಯ ಸಿದ್ಧಿ ಆಗೋದು.
ಅಯ್ಯೋ ಗೈಸ್, ಫೈನಲಿ ಅರ್ಜುನ್ ಮಾತು ನಮ್ದೇವ, ನಾನೇ ಮ್ಯಾಪ್ ಹಾಕೊಂಡು ಬಂದೆ. ಅವನಿಗೆ ಬರೀ ಮ್ಯಾಪ್ ನೋಡಕ್ ಕೊಟ್ಟಿದ್ದೆ. ಸೊ ಯಾ ರೀಚ್ ಆಗಿದ್ದೀವಿ ಗಿರಿನಗರಲ್ಲಿರೋ ಟೆಂಪಲ್ಗೆ. ಸೊ ಒಳಗಡೆ ಹೋಗಿ ಟೆಂಪಲ್ ತೋರಿಸ್ತೀನಿ. ಟೆಂಪಲ್ ತೋರಿಸಿ ನಾವು ಕಾಯಿ ಕಟ್ಟೋದು, ಏನೇನು ಪ್ರೊಸೀಜರ್, ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ. I will share the information with you guys. ಈ ಟೆಂಪಲ್ ಎಂಟರ್ ಆಗಿದ್ದ ತಕ್ಷಣ ಇದೊಂದು ಐಡಾಲ್ ಇರುತ್ತೆ, ಸಕ್ಕತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಸೊ ಫೈನಲಿ ಎಷ್ಟೊಂದು ದಿವಸದಿಂದ ಇಲ್ಲಿಗೆ ಬರಬೇಕು ಬರಬೇಕು ಅಂತ ಅಂದ್ಕೊಂಡು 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 ಬರೋಕ್ಕಾಗ್ದಿರ ಇವತ್ತು ಬಂದಿದ್ದೀವಿ. ಅಬ್ಬಾ, ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿದೆ. ಗೈಸ್, ಎಂಟರ್ ಆಗಿದ ತಕ್ಷಣ ಇಲ್ಲಿ ತೆಂಗಿನಕಾಯಿಗಳೆಲ್ಲ ಇರುತ್ತೆ. ಸೊ ಅದರಲ್ಲಿ ನೀವೇ ನಿಮಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ, ನೀರಿರೋದು ನೋಡಿ ಸೆಲೆಕ್ಟ್ ಮಾಡಿ ತಗೊಳ್ಳಿ. ಅದಾದಮೇಲೆ ಒಳಗಡೆ ಹೋಗಿ ಕಟ್ಟಬೇಕಾಗುತ್ತೆ. ಸೊ ಇವಾಗ ಅಲ್ಲಿ ಹೋಗಿ ಪೇ ಮಾಡಬೇಕು, ಹೋಗಿ ಪ್ರೊಸೀಜರ್ ಮಾಡೋಣ. ಗೈಸ್, ಅಲ್ಲಿ ಒಳಗಡೆ ಒನ್ ಫಿಫ್ಟಿ ಪೇ ಮಾಡಿದ ತಕ್ಷಣ ಅವರು ಇದು ದಾರ ಒಂದು ಕೊಡ್ತಾರೆ. ದಾರ ಒಂದು ಕೊಟ್ಟು ತೆಂಗಿನಕಾಯಿ ಮೇಲೆ ನಮ್ಮದು ಸೀರಿಯಲ್ ನಂಬರ್ ಬರ್ಬಿಟ್ಟು ಕಳಿಸ್ತಾರೆ. ದೇವಸ್ಥಾನದ ಸುತ್ತು ಈ ಥರ ಪ್ರದಕ್ಷಿಣೆ ಹಾಕಬೇಕು. ನಾವು ಹದಿನಾರು ಸತಿ ಹಾಕಬೇಕಿತ್ತು, ನಾಲ್ಕು ಸತಿ ವಿಸಿಟ್ ಮಾಡಿ ಹದಿನಾರು ಸತಿ ಹಾಕಬೇಕು. ಆ್ಯಂಡ್ ಇಲ್ಲಿ ಎಲ್ಲರೂ ಕಾಯಿ ಕಟ್ಟಿರ್ತಾರೆ, ಇದೇ ಜಾಗದಲ್ಲಿ ನಾವು ಕಟ್ಟಬೇಕಿತ್ತು. ಸೊ ಗೈಸ್, ಫೈನಲಿ ಕಾಯಿ ಕಟ್ಟಿದ್ದು ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ವಾಪಸ್ಸು ಮನೆಗೆ. ಸೊ ಅದೊಂದು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಏನಂತ ನಾನು ಕಾರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಗೈಸ್, ಜಸ್ಟ್ ನಾನು ಅರ್ಜುನ್ ಮುಗಿಸ್ಕೊಂಡ್ ಬಂದ್ವಿ, ದೇವಸ್ಥಾನಕ್ಕೆಲ್ಲ ಹೋಗಿ ಕಾಯೆಲ್ಲ ಕಟ್ಬಿಟ್ಟು ಬಂದ್ವಿ. ಸೊ ಪ್ರೊಸೀಜರ್ ಹೇಳ್ತೀನಿ, ಯಾರಾದರೂ ನೆಕ್ಸ್ಟು ಹೋಗಂಗಿದ್ರೆ ಈ ವಿಡಿಯೋ ನೋಡಿ ಯಾರಾದರೂ ಹೋಗಂಗಿದ್ರೆ ಅವರಿಗೆ ಕೊಡ್ತಾ ಇರೋ ಸ್ಮಾಲ್ ಇನ್ಫೋ. ಸೊ ಅಲ್ಲಿ ಹೋಗಬೇಕು, ಹೋಗಿದ ತಕ್ಷಣ ಒನ್ ಫಿಫ್ಟಿ ರುಪೀಸ್ ಕಟ್ಟಿಸ್ಕೊಂತಾರೆ ಕಾಯಿ ಇಸ್ಕೊಳ್ಳೋಕ್ಕೆ. ಸೊ ಕಾಯಿ ಅದ್ರ ಜೊತೆ ದೇವ್ರದೊಂದು ಫೋಟೋ ಕೊಡ್ತಾರೆ ಆ್ಯಂಡ್ ಅದರಿಂದ ಶ್ಲೋಕ ಇರುತ್ತೆ. ಆಮೇಲೆ ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕಂತ ನೋಡಿ. ಸೊ ಸಿಕ್ಸ್ಟೀನ್ ಡೇಸ್ ಕೋರ್ಸ್ ಇರುತ್ತೆ. ಸೊ ಯಾರಾದರೂ ಇದು ಏನಾದ್ರು ಅನ್ ಅನ್ಕೊಬೇಕು, ನಿಮ್ಗೆ ಏನಾದ್ರು ಆಗಬೇಕು ಅಥವಾ ನಿಮ್ದು ಏನಾದ್ರು ಬೇಡಿಕೆ ಇದ್ದರೆ ಆ ಬೇಡಿಕೆನ ಅಲ್ಲೋಗಿ ಒಂದು ಕಾಯಿ ಮೂಲಕ ಹಿಂಗೆ ಕಟ್ಟಿ ಅದನ್ನು ದೇವ್ರಿಗೆ ಹಿಂಗೆ ಕಟ್ಬಿಟ್ಟು ಆಮೇಲೆ ಸಿಕ್ಸ್ಟೀನ್ ಡೇಸಲ್ಲಿ ಹದಿನಾರು ಪ್ರದಕ್ಷಿಣೆ ಹಾಕಬೇಕು. ನಾಲ್ಕು ಸತಿ ಟೆಂಪಲ್ ವಿಸಿಟ್ ಮಾಡಬೇಕು. ಹದಿನಾರು ಪ್ರದಕ್ಷಿಣೆ ಪ್ರತಿ ಸತಿ ನಾಲ್ಕು ಸತಿ ಹೋದಾಗಲೂ ಹಾಕಬೇಕು. ಅದಾದಮೇಲೆ ಕಾರ್ಯಸಿದ್ಧಿ ಆಂಜನೇಯ ಮಂತ್ರನ one nought eight times every day ಹೇಳಬೇಕು. ಸೊ ಇಲ್ಲೇ ಕೊಟ್ಟಿರ್ತಾರೆ ಶ್ಲೋಕ. ಸೊ ಎವ್ರಿ ಡೇ ಅದು ಹೇಳಬೇಕು. ಅದಾದಮೇಲೆ ಆಲ್ಕೋಹಾಲು, ನಾನ್ ವೆಜ್ಜು ಏನು ಮುಟ್ಟಂಗಿಲ್ಲ. ಆಮೇಲೆ ಪೂರ್ಣ ಫಲ to be removed on sixteenth day ಅಂದರೆ ಅಂದರೆ ನಾವು ಕಾಯಿ ಏನು ಕಟ್ಟಿರ್ತೀವಲ್ಲ ಹದಿನಾರನೇ ದಿವಸ ತೆಗಿಬೇಕು, ಅದನ್ನು ನಾವೇ ಹೋಗಿ ತೆಗಿಬೇಕು. ಅದಾದಮೇಲೆ ತೆಗೆದ್ಮೇಲೆ ಅದರಲ್ಲಿ ಏನಾದ್ರು ಬಂದ್ಬಿಟ್ಟು ಸ್ವೀಟ್ ಮಾಡಿಕೊಂಡು ಮನೇಲಿ ತಿನ್ನಬೇಕು. ಮತ್ತು ನಾವು ಹದಿನಾರನೇ ದಿವಸ ಏನಾದರೂ ಹೋಗದೆ, ನಮ್ಮ ಇವಾಗ ಕೆಲವ್ರಿಗೆ ಏನಾದರೂ ತುಂಬ ಕೆಲಸ ಅಥವಾ ಎಮರ್ಜೆನ್ಸಿ ಏನಾದರೂ ಇರುತ್ತೆ ಅಥವಾ ಮಿಸ್ ಆದರೆ ಆ ಟೈಮಲ್ಲಿ ಏನು ಮಾಡ್ತಾರೆ, ಅಲ್ಲೇ ಪುರೋಹಿತರು ಏನದು ನಾವು ಕಾಯಿ ಏನು ಕಟ್ಟಿರ್ತೀವಲ್ಲ ಅದನ್ನು ತೊಗೊಂಡು ಅದರಲ್ಲಿ ಆಂಜನೇಯಂಗೆ ಏನಾದರೂ ಮಾಡಿಬಿಟ್ಟು ಅವ್ರಿಗೆ ದೇವ್ರಿಗೇನೆ ಅರ್ಪಿಸ್ತಾರೆ. ಸೊ ಇದು ಪ್ರೊಸೀಜರು. ಯಾರಾದರೂ ಮಾಡೋಂಗಿದ್ರೆ ತುಂಬ ಸೀರಿಯಸ್ ಆಗಿ ಮಾಡಬೇಕು, ಸುಮ್ಮನೆ ಆಟ ಆಡಿಕೊಂಡು ಮಾಡೋದು ಚೆನ್ನಾಗಿರಲ್ಲ, ಯಾಕಂದರೆ ದೇವ್ರದಲ್ಲ. ಸೊ ನಾನು ಅರ್ಜುನ್ ಫಾಲೋ ಮಾಡೋಣ ಅಂತ ಇದ್ವಿ. ಇಬ್ಬರು ನಮ್ಮ ನಮ್ಮ ಬೇಡಿಕೆ ಇಬ್ಬರು ನಮ್ಮ ಬೇಡಿಕೆ ಹೇಳ್ಕೊಂಡು ಸೊ ಇವಾಗ ಎಲ್ಲ ಒಳ್ಳೇದಾಗಲಿ ಅಂತ ಬರ್ತಾಯಿದ್ವಿ. ಇದೇ ಥರ ನಾನು ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ಮೇಲೆ ಎವ್ರಿ ಡೇ ವ್ಲಾಗ್ ಮಾಡ್ತೀನಿ. ಸೊ ಇವಾಗ ಝೀರೋ ಡಿಗ್ರಿಗೆ ಬಂದ್ವಿ. ಅರ್ಜುನ್ ಅವರಮ್ಮ ಆಲ್ರೆಡಿ ಮೇಲ್ಗಡೆ ಹೋಗಿದ್ದಾರೆ, ಕಾಯ್ತಾ ಇದ್ದಾರೆ. ಸೊ ಇವಾಗ ನಾವು ಹೋಗಿ ಲಂಚ್ ಮಾಡೋಣ. ಗೈಸ್, ನಾವು ಒಳಗಡೆ ಬಂದಿದ ತಕ್ಷಣ ನೋಡಿ ಮಳೆ ಸ್ಟಾರ್ಟ್ ಆಯಿತು, ಸಕ್ಕತ್ತಾಗಿ ಬರ್ತಿದೆ. ವೆದರ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನಾವು ಫುಡ್ ಆರ್ಡರ್ ಮಾಡಿ ಆ ಕಡೆ ಟೇಬಲಲ್ಲಿ ಕೂತಿದ್ವಿ. ಸೊ ಇವಾಗ ಇಲ್ಲಿ ಮಳೇಲಿ ಚೆನ್ನಾಗಿದೆ, ಒಳ್ಳೆ ಸೀನ್ ಇದೆ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಸೊ ಪಿಜ್ಜಾ ಆರ್ಡರ್ ಮಾಡಿದ್ವಿ, ಪಾಸ್ತಾ, ನಾನು ಅರ್ಜುನ್ ಪಾಸ್ತಾ ತಿಂದ್ವಿ. ಪಾಪ ಆಂಟಿಗೆ ಇಂಡಿಯನ್ ಪ್ಲ್ಯಾಟರ್ ಸಿಕ್ಕಿಲ್ಲ, ಅದಕ್ಕೆ ಅವ್ರು ಪಿಜ್ಜಾ ತಿಂತಾ ಇದ್ದಾರೆ. ಸೊ ಲಂಚ್ ಮುಗ್ಸೋಣ. ಸಕ್ಕತ್ತಾಗಿದೆ
ಚೆನ್ನಾಗಿದೆ ತಿನ್ನು.
ಯಾವ ಸಕ್ಕತ್ತಾಗಿದೆ ವೆದರ್ ಬ್ರೋ. ಗೈಸ್, ನಂಗೆ ಮಳೆಗಾಲ ತುಂಬ ಇಷ್ಟ, ಪರ್ಫೆಕ್ಟಾಗಿದೆ. ಇಲ್ಲಿ ಚೆನ್ನಾಗಿದೆ ತಾನೇ ಆಂಟಿ ಅಲ್ಲಿಗಿಂತ? ಇನ್ನ ಬ್ರೈಟಾಗಿ ಚೆನ್ನಾಗಿದೆ. ಗೈಸ್, ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಅರ್ಜುನ್ ಮನೆಗೆ ಬಂದು ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಸಾಹಿತ್ಯ ಮತ್ತು ಅರ್ಜುನು ಏನೋ ವಾಲಿಬಾಲೋ ಥ್ರೋಬಾಲೋ ಆಡೋಕೆ ಹೋದರು ನೋಡಿ. ಏಯ್,
No, you're eating it for your fish.
ನಿಮ್ಮ ಸ್ಕೂಲಲ್ಲಿ ನೀನು ಥ್ರೋಬಾಲ್ ಆಡ್ತಿದ್ದಾ?
ಏ, ನಾನು ಥ್ರೋಬಾಲ್ ಆಡ್ತಿದ್ದೆ.
ಹಾಂ, ನೀನು ಥ್ರೋಬಾಲ್ ಕ್ಯಾಪ್ಟನ್ನು,
ಅದು ಥ್ರೋಬಾಲ್ ಕ್ಯಾಪ್ಟನ್.
She lost.
ಯಾವನು ನಂಬಲ್ಲ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ನಾನು ಥ್ರೋಬಾಲು volleyball ಆಡ್ತೀನಿ.
Okay, throw ನೋಡ್ತೀಯಾ?
ಹೇಳು ಪಾ,
ಏನದು ಎಸ್ ಅಂದ್ರೆ? I can't dive at all.
ನೀನು ಕರೆಕ್ಟಾಗಿ ಅವನಿಗೆ ಹಾಕ್ಬೇಕು ಥ್ರೋಬಾಲ್ ಅಂದ್ರೆ, ಎಲ್ಲೆಲ್ಲೋ ಪಕ್ಕ ಪಕ್ಕದಲ್ಲಿ ಹಾಕೋದಲ್ಲ. ಉಯ್, ಚೆನ್ನಾಗಿ ಆಡ್ತಾವಳು. ಓ ಅಯ್ಯೋ ಕ್ರೇಜಿ. ಇವಾಗ ನಾನು ಒಂದು ಸ್ವಲ್ಪ ಹೊತ್ತು ಆಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಜಾ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗಿ ಆರ್ ಸಿ ಬಿ ಮ್ಯಾಚ್ ನೋಡಬೇಕು. ಸ್ಯಾಮ್ ಕೂಡ ಬಂದಿದ್ದಾಳೆ. ಸೊ ಇಲ್ಲಿಂದ ಡೈರೆಕ್ಟಾಗಿ ನಮ್ಮ ಮನೆಗೆ ಹೋಗ್ತೀವಿ. ಗೈಸ್, ಆಚೆ ಎಲ್ಲ ಹೋಗಿ ಇವಾಗ ಮ್ಯಾಚ್ ನೋಡೋಕ್ಕಂತ ಬಂದ್ವಿ. ಸೊ ಟಾರ್ಗೆಟ್ ಟಾರ್ಗೆಟ್ ಎಷ್ಟಿದೆ?
Two thirty one thirty one
Two two thirty one target ಇದೆ. ವಿರಾಟ್ ಕೊಹ್ಲಿ ಒಂದು ರೇಂಜಿಗೆ ಚೆನ್ನಾಗಿ ಆಡಿ ಔಟ್ ಆದ. ಇವಾಗ ನಮ್ಮ ಫಿಲ್ ಸಾಲ್ಟ್ ಚೆನ್ನಾಗಿ ಆಡ್ತಿದ್ದಾನೆ. ಸ್ಟಾರ್ಟಿಂಗ್ ಒಂದು ಎರಡು ಕ್ಯಾಚ್ ಎಲ್ಲ ಬಿಟ್ಟು ಬಿಟ್ಟು. ಸೊ ನಾವಿಲ್ಲೇ ಇವತ್ತು ಆಚೆ ಹೋಗೋದು ಬೇಡ, ಮನೇಲೇ ಕುತ್ಕೊಂಡು ಮ್ಯಾಚ್ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಅರ್ಜುನ್ ಮ್ಯಾಂಗೋ ತಿಂತಿದ್ದಾನೆ. ಅವನು ಅವಾಗಿಂದ ನನ್ನ ವ್ಲಾಗಲ್ಲಿ ತೋರಿಸ್ಬೇಡ ತೋರಿಸ್ಬೇಡ ಅಂತಿದ್ದ, ಬಟ್ ನಾನು ಎಲ್ಲರನ್ನೂ ತೋರಿಸ್ದೇ ಬಿಡಲ್ಲ. And hi Sam, welcome back to my channel. ನೀನು ಹೋದಾಗಿಂದ ನಾನು ವ್ಲಾಗೇ ಮಾಡಿಲ್ಲ.
ಗೊತ್ತಾಗ್ತಾ ಇದೆ ನೀ ಎಷ್ಟು ಕನ್ಸಿಸ್ಟೆಂಟ್ ಆಗಿದೆಯಾ ಅಂತ.
ಇಲ್ಲ ಇಲ್ಲ, ಇನ್ಮೇಲಿಂದ ಇನ್ಮೇಲಿಂದ ಡೈಲಿ ವ್ಲಾಗರ್ ನಾನು, ಡೈಲಿ ವ್ಲಾಗ್ಸ್ ಮಾಡ್ತೀನಿ.
ಗೈಸ್ ಗೈಸ್ ನಂಬೇಡಿ, ಅವನು ನೂರ್ ಸಲ ಇದಂದಿದ್ದಾನೆ, ನಿಮ್ಗೂ
ನಿನ್ ಮಕ್ಕ ನೀನ್ ಈ ಥರ ಎಷ್ಟು ಹೇಳಿದ್ಯಾ?
ಏನಿಲ್ಲ,
ಗೊತ್ತು. ಯಾವತ್ತೂ ಇವನು ನಂಬೇಡಿ ಇನ್ ಮಂದ.
ಇಲ್ಲ ಇಲ್ಲ, ಇನ್ಮೇಲಿಂದ ಡೈಲಿ ಮಾಡ್ತೀನಿ. How's marriage life? ಅಯ್ಯೋ,
ಇದನ್ನೇ ಮದುವೆ ಆಗ್ಬಿಟ್ಟಿದ್ದೀನಿ ಅನ್ಸುತ್ತಲ್ಲ.
ನಾನು ನೋಡಿದಾಗೆಲ್ಲ ಅವಳು ಬರೀ ಕೆಲಸ ಮಾಡ್ತಿರ್ತಾಳೆ.
ಹ್ಮ್ ನಮ್ಮ ಆಫೀಸ್ ಅವರೆಲ್ಲ ಇದನ್ನ ನೋಡಬೇಕು, ನಾನು ಎಷ್ಟು ಕೆಲಸ ಮಾಡ್ತಾ ಇದ್ದೀನಿ ಅಂತ.
ನಾನು ಅದೇ ಹೇಳ್ತಿದ್ದೆ, ಯಾವುದೇ ಗೈಸ್ ನಿಜ ಏನೇ ಹೇಳ್ಬೇಕಂದ್ರೆ, ಅವಳು ಪ್ರತಿ ಸತಿ ನಾನು ವ್ಲಾಗ್ ಮಾಡಿದಾಗ ನಾನು ಆಫೀಸ್ ವರ್ಕ್ ನೋಡ್ತೇವೆ ಅಂದ್ಬಿಟ್ಟು ಕುತ್ಕೊಂಡು ಲ್ಯಾಪ್ಟಾಪ್ ಹಿಡ್ಕೊಂಡು ಕುತ್ಕೊಂತಾಳೆ.
Karthik, ಸುಮ್ ಸುಮ್ಮನೆ ಹೇಳ್ಬೇಡ ನೀ, ನಿಜ ಹೇಳು, ನೀನು ನಿಜ ಹೇಳು.
ಏನಾಗಲ್ಲ, it is ಫೈನ್, ಏನಿಲ್ಲ, ಅದೇ ನಿಜ.
Get lost idiot.
ಸುಮ್ಮನೆ ಅದೇ ವ್ಲಾಗ್ ಮಾಡಿದಾಗೆಲ್ಲ ಇವ ಇವ ಅಂದ್ಬಿಟ್ಟು ಹೋಗ್ಬಿಟ್ಟು ಕೂದಲಿಂಗ್ ಸರಿ ಮಾಡ್ಕೊಂಡು ಲ್ಯಾಪ್ಟಾಪ್ ತೊಗೊಂಬಂದು ಕುತ್ಕೊಂತಾಳೆ. ಯಾವಾಗಲೂ ಅಷ್ಟೇ ಇದೆ.
ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದೀನಿ, ಸುಮ್ಮನೆ ನೋಡು.
ತೋರ್ಸು ಅಟ್ಲೀಸ್ಟ್. ಓಕೆ, ಕೆಲಸದಾದ್ರು ಓಪನ್ ಮಾಡಿದ್ಯಾ?
ಸಿ what I am doing, ಏನು ಏನು ಮಾಡ್ತಾ ಇದ್ದೀನಿ ನೋಡಿಲ್ಲಿ, ಡಿ ಡಿ ಪ್ಲಾನ್ ಚೆಕ್ ಮಾಡ್ತಾ ಇದ್ದೀನಿ ನಾನು.
ನಿಂಗೆ ನಾಳೆ ಒಂದು ಮೇಲ್ ಬರುತ್ತೆ, ನಿಂಗೆ ನಾಳೆ ಒಂದ್ ಮೇಲ್ ನಿಂಗೆ ನಾಳೆ ಒಂದ್ ಮೇಲ್ ಬರುತ್ತೆ ಬ್ರೋ.
ಏನದು ಡಿ ಡಿ ಪ್ಲಾನ್ ಅಂದರೆ? ಪಾಪ ಯಾರಿಗೆ ಏನು ಅರ್ಥ ಆಗುತ್ತೆ? ಅದೇ ನೀನು ಆಫೀಸವ್ರಿಗೆ ಅರ್ಥ ಆಗುತ್ತೆ.
ಸಂಪ್ರತ, ನಿಂಗೆ ನಾಳೆ ಒಂದ್ ಮೇಲ್ ಬರುತ್ತೆ, ಕಾನ್ಫಿಡೆನ್ಷಿಯಾಲಿಟಿ ಬ್ರೀಚ್ ಅಂತ.
ಅದು ಬ್ಲರ್ ಮಾಡ್ಬಿಟ್ಟು
ಅವಳ ಆಫೀಸಲ್ಲಿರೋದು ಏನದು, ಅವಳು ವರ್ಕ್ನೆಲ್ಲ ತೋರಿಸ್ತಾ ಇದ್ದಾಳೆ ಯೂಟ್ಯೂಬಲ್ಲಿ.
ಏನೂ ತೋರಿಸ್ತಾ ಇಲ್ಲ, ಏನೂ ಆಗೋದು ಇಲ್ಲ.
ಆ್ಯಂಡ್ ಇಲ್ಲಿ ವಿಶ್ರುತ ಅವಳ ತಂಗಿಗೆ ಬೈಂಡ್ ಹಾಕಕ್ಕೆ ಹೆಲ್ಪ್ ಮಾಡ್ತಿದ್ದಾಳೆ. ಅವಳ ತಂಗಿಗೆ ಬೈಂಡ್ ಹಾಕಕ್ಕೆ ಹೆಲ್ಪ್ ಮಾಡಿ ಅವಳು ದುಡ್ಡು ಇಸ್ಕೊತಾ ಇದ್ದಾಳೆ. ಎಷ್ಟು ಇಸ್ಕೊತಾ ಇದೆಯಾ?
Per book twenty rupees.
ಹಾ, ಪರ್ ಬುಕ್ ಇಪ್ಪತ್ತು ರೂಪಾಯ?
ಹಾ,
ಅಂಗಡಿಲಿ ಕೊಟ್ಟಿದ್ರೆ ಹದಿನೈದು ರೂಪಾಯಿಗೆ ಆಗಿರೋದು.
ಅನ್ನ ಕಮ್ಮಿ, ಅದಕ್ಕಿಂತ ಕಮ್ಮಿ.
ಓ ಇನ್ನ ಔಟಾ?
ಔಟೋ ಗೂಬೆ.
ನಿಂಗೆ ಯಾಕೋ ಬೈತದಾಳೆ?
ಥೋ, ಮಯಾಂಕ್ ಅಗರ್ವಾಲ್ ಬಿಡು, ನಮ್ಮ ಅಣ್ಣ ಟಿಮ್ ಡೇವಿಡ್ ಬರ್ತಾನೆ.
ಬಟ್ ನಿಂಗೆ ಯಾಕೋ ಬೈತದಾಳೆ?
ಸೊ ಹಾಂ, ಅದೇ ನನಗೆ ಯಾಕೆ ಬೈತಿದ್ಯಾ ಗೂಬೆ ಅಂತ?
ನಾನು ನೋಡಿಲ್ಲ ಅಲ್ಲ, ನಿನ್ ನಿನ್ ವ್ಲಾಗಿಂದ ಔಟ್ ಆಗಿದ್ದು.
ಅದೇ ಸುಮ್ಮನೆ ಬೈಸ್ಕೊಬೇಕು ನಾನು ಅಷ್ಟೇ. ನಾನು ಹಾಂ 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 ಸರಿ, ಇವಾಗ ವ್ಲಾಗ್ ಮಾಡೋದು ಬಿಟ್ಟು ಕುತ್ಕೊಂಡು ಮ್ಯಾಚ್ ನೋಡ್ತೀವಿ. ವ್ಲಾಗ್ ಮ್ಯಾಚ್ ಆದ್ಮೇಲೆ ಸಿಗೋಣ.
Karthik, ನಾನು ಒಂದು ಮ್ಯಾಂಗೋ ಪೀಸ್ ಮೇಲೆ ನಿನ್ನ ಹೆಸರು ಬರಿತೀನಿ, ಅದನ್ನ
ಅದು ನೀನು ತಿನ್ನು. ನೀನು ಸ್ಯಾಮ್ ಅಂತ ಬರೋದು ನಾನು ತಿಂತೀನಿ, Karthik ಅಂತ ಬರೋದು ನೀನು ತಿನ್ನು.
ಇವನೇನು ಮಾಡಿಲ್ಲ, ಇವನು ಯಾಕೆ ನೀನು?
ಏ ತಿನ್ರಿ, ಅದನ್ನ ಖಾಲಿ ಮಾಡ್ರಿ ಎಲ್ಲ.
ಎಸ್ ಅತ್ತೆ.
ಟ್ವೆಂಟಿ ರುಪೀಸ್ ಅಂದ್ರೆ ನಾನು ಹಾಕಿಲ್ಲ ಅಂದ್ರೆ ನಮ್ಮಪ್ಪ ಹಾಕಲ್ಲ, ನಾನೇ ಹಾಕ್ಬೇಕು.
ಯಾಕೆ ಟ್ವೆಂಟಿ ರುಪೀಸ್ ಅಂದ್ರೆ? ಹಾಂ ಹಾಂ ಡಿಮ್ಯಾಂಡ್ ಜಾಸ್ತಿ ಇದೆ.
ಸೊ ಅದಕ್ಕೆ
ಆಹಾ, ಇವಾಗ್ಲಿಂದನೇ ಅದು ಅವಳು ಫ್ಯಾಮಿಲಿಲೇ ಬಿಸ್ನೆಸ್ ಮಾಡ್ತಿರೋದು.
ಸಪ್ಲೈ ಕಡಿಮೆ ಆಯ್ತು.
ಅವಳಿಗೆ ಆಚೆ ಕಡೆ ಯಾರು ಸಿಕ್ಕಿಲ್ಲ ಅಂತ ತಂಗಿನೇ ಇಟ್ಕೊಂಡು ಅವಳು ಬಿಸ್ನೆಸ್ಗೆ. ಅಯ್ಯೋ
ಅವ್ರ ಬಿಸ್ನೆಸ್ ಅಂದ್ರೆ she'll she'll threaten her younger sister to buy every.
ಇವ್ಳು ದುಡ್ಡು ಕೊಡ್ತಾರಲ್ಲ ನಿಮ್ಗೆ.
ಹಾಂ, ಅವಳು ನಿನ್ನ ಸೀಕ್ರೆಟ್ಸ್ ಏನು ಹಾಕೊಡ್ ಹಿತು, ಅವಳ್ದು ಏನಾದ್ರು ಸೀಕ್ರೆಟ್ ಇದ್ರೆ ಅವಳ ಹತ್ರ ಒಂದೊಂದು ಸೀಕ್ರೆಟಿಗೆ ಒನ್ ಟ್ವೆಂಟಿ ರುಪೀಸ್ ಇಸ್ಕೋ.
ಸೊ ನಿನ್ನೆ ಏಯ್ಟೀನ್ ಟೋಟಲ್ ಆಗಿ ಎಷ್ಟು ಬುಕ್ಸ್ ಹಾಕಿದ್ಯಾ?
ಏನು
ಟೋಟಲ್ ಎಷ್ಟು ಬುಕ್ಸ್ ಹಾಕಿದ್ಯಾ?
Twenty five.
Twenty five ಬುಕ್ಸಾ?
Twenty five into twenty five hundred rupees.
twenty five books ಅಂದರೆ ಎಷ್ಟಾಗುತ್ತೆ? ಇನ್ನೂರು ರೂಪಾಯಿ ಮಾಡಿದ್ಯಾ? ಯಪ್ಪ,
Patidar impact player.
ಪಟ್ಟಿದ್ದಾರೆ ಇಂಪ್ಯಾಕ್ಟ್ ಪ್ಲೇಯರಾ? ಕ್ಯಾಪ್ಟನ್ನೇ ಇಂಪ್ಯಾಕ್ಟ್ ಪ್ಲೇಯರ್ ಮಾಡಿಬಿಟ್ಟವ್ರೆ.
ಏ, ಅವ್ನ್ ಕ್ಯಾಪ್ಟನ್ ಅಲ್ಲ ಇವತ್ತು.
ಇವತ್ತು ಕ್ಯಾಪ್ಟನ್ ಅಲ್ಲ, but R C B captain. Arjun, ಅದನ್ನೇನಂತಾರೆ?
ಹಾಂ, ಓಟೆ ಓಟೆ
ಅದನ್ನೇನಂತಾರೆ? ಏನೇನು? ಓಟೆ, ಒಂಟೆ,
ಓಟೆ ಅಂತೆ.
ಮೊಟ್ಟೆ, ಮೊಟ್ಟೆ,
ಮೊಟ್ಟೆ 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 ನೀತು.
ಹೊಟ್ಟೆ. ನಾನು ಇವಾಗ ತಾನೇ ಫಿಲ್ ಸಾಲ್ಟು ಸೆಂಚುರಿ ಹೊಡಿತಾನೆ ಅಂತ ಯಾವ ಬಾಯಲ್ಲಿ ಹೇಳಿದ್ನೋ ಔಟು.
ವಿರಾಟ್ ಕೊಹ್ಲಿನೂ ಹಂಗೆ ಮಾಡ್ದ.
ವಿರಾಟ್ ಕೊಹ್ಲಿನೂ ಹಂಗೆ ಹೇಳ್ದೆ.
ಬಾಯಿ ಮುಚ್ಕೊಂಡು ಕುತ್ಕೋ.
ಇವನ್
ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿತಾನೆ ಅಂದಿದ ತಕ್ಷಣ ವಿರಾಟ್ ಕೊಹ್ಲಿ ಔಟ್ ಆದ.
ಇವನ್ಗೆ ರೂಮಲ್ಲಿ ಕೊಡಾಕ್ಬೇಕು, ಇವನ್ಗೆ ರೂಮಲ್ಲಿ
ಆಗ
ಟೈಗರ್ ಕೈಲಿ ಕಚ್ಚಿಸ್ತೇನೆ.
ಕೊಡಾಕ್ಬೇಕು.
ಏನೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ಅಂದೆ ನಾನು, ಹೇಳ್ದವರೆಲ್ಲ ಔಟ್ ಆಗ್ಬಿಟ್ಟವ್ರೆ.
ಲೇ ಟೈಗೋ ಪಕ್ಕ ಕೊಡ್ಸು ಇವನು.
ಹ್ಮ್ ಹೋಗಿ ಕುತ್ಕೋ ಆಚೆ ಟೈಗರ್ ಪಕ್ಕ. ಬಾಗ್ಲು ತೆಗಿತೀವಿ, ಅಲ್ಲಿಂದ ನೋಡೋಣ.
ಓ, ಇವಾಗ ಸ್ವಲ್ಪ ಟೆನ್ಷನ್ ಆಗ್ತಿದೆ.
ನಿಮ್ ಫ್ಯಾನ್ಸ್ ಎಲ್ಲ ಟೈಗೋ ನೋಡಿದಾರಾ?
ಯಾರು? ಟೈಗೋ. ಟೈಗೋ ಎಲ್ಲರಿಗೂ ಗೊತ್ತು.
ಹೌದಾ? ಪಕ್ಕದಲ್ಲಿ ಹೋಗಿ ಕೂತ್ಕೋ, ಪಕ್ಕದಲ್ಲಿ ಹೋಗಿ ಕೂತ್ಕೋ.
Tigo is a dog. ಇರು ಗೈಸ್, ಟೈಗೋ ಯಾರು ಗೊತ್ತಾ? ನಮ್ಮ ಮನೆ ನಾಯಿ.
ಹೋಗ್ಬಿಟ್ಟು ಪೆಟ್ ಮಾಡು ನಿನ್ ಮನೆ ನಾಯಿನ ನೋಡೋಣ.
ಗೈಸ್, ನಮ್ಮ ಟೈಗೋ ನೋಡೋಕೆ ಅಗ್ರೆಸಿವ್ ಆಗಿದ್ದಾನೆ. ಯಾವಾದ್ರು ಆ ನಾಯಿನ ನೋಡಿದ್ರೆ ಏನೋ ಕಚ್ಬಿಡ್ತಾನೆ ಅಂತ ಭಯ ಪಟ್ಕೊಬೇಕು, ಬಟ್ ನಮಗೆ ಮಾತ್ರ ಗೊತ್ತು ಅವ್ನು ನಡುಕ್ತಾನೆ ಪಾಪ. ನಿಜ ಇವತ್ತು ಸಾಹಿತ್ಯ ಅರ್ಜುನ್ ಎಲ್ಲ ಬಂದ್ರೆ ನಡುಕ್ತಾ ಇದ್ದಾನೆ, ಗಡ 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 ಅಂತ ನಡುಕ್ತಾನೆ.
ನೋ, ಅವ್ನು ಟೂ ತ್ರೀ ಪೀಪಲ್ ಬಂದ್ರೆ ಅವ್ನು ಅನ್ಕೋತಾನೆ ಹಾಸ್ಪಿಟ್ಲಿಂದ ಬಂದು ಅವ್ನಿಗೆ ಇಂಜೆಕ್ಟ್ ಮಾಡಕ್ಕೆ ಬರ್ತಾರೆ.
ಯಾಕೆ ಮುಂಚೆ ಕರ್ಸಿದ್ದ ಇಂಜೆಕ್ಷನ್ಗೆ?
ಯಾ, ಅದಕ್ಕೆ. ಸೊ ಅರ್ಜುನ ನೋಡಿದ್ರೆ ವೆಟ್ ಡಾಕ್ಟರ್ ತರ ಅಥವಾ ನಾಯಿಗೆ injection ಕೊಡೋರ್
ಅಯ್ಯೋ
You know, I wanted to become a veterinary for the longest time in my life.
ತರ.
Bro, ನೀನ್ ಏನೇನೋ ಆಗ್ಬೇಕಿತ್ತು ಲೈಫಲ್ಲಿ.
ಬಟ್ ಅಲ್ಲ, ನೀನ್ ವೆಟರ್ನರಿ ಡಾಕ್ಟರ್ ಜೊತೆ ಒಬ್ಬ ಕಾಂಪೌಂಡರ್ ಇರ್ತಾನಲ್ಲ ನಾಯಿ ಹಿಡ್ಕೊಳ್ಳೋದು.
ಹೌದಾ?
Does he look like a doctor? I feel like he looks like ನಾನು ಎತ್ತಾಕೊಂಡು ಹೋಗ್ಬಿಟ್ಟು ಬರ್ತಾರಲ್ಲ.
ಅರ್ಜುನ್ ಡಾಕ್ಟರ್ ಅಲ್ವಂತೆ, ನಾಯಿನ ಎತ್ತಾಕೊಂಡು ಹೋಗೋದಂತೆ.
ಜಿತೇಶ್ ಶರ್ಮಾ ಆರ್ ಹೊಡೆದ.
ಸಿಕ್ಸ್ ಹೊಡ್ನಾ? ಕ್ರೇಜಿ. ಗೈಸ್, ಮ್ಯಾಚ್ ನೋಡ್ತಾ ಹಂಗೆ ನಮಗೆ ಒಂದು ಸ್ವಲ್ಪ ಬೋರ್ ಆಗ್ತಾ ಇತ್ತು, ಆ್ಯಡ್ಸ್ ಗೀಡ್ಸ್ ಎಲ್ಲ ಬರ್ತಿದೆ. ಸೊ ಅದಕ್ಕೆ ನಾವೇನು ಡಿಸೈಡ್ ಮಾಡಿದ್ವಿ ಅಂದರೆ, ಚಿಕ್ಕ ವಯಸ್ಸಲ್ಲಿ ಅಂದರೆ ಸ್ಕೂಲಲ್ಲೆಲ್ಲ ಹ್ಯಾಂಡ್ ಕ್ರಿಕೆಟ್ ಆಡ್ತಿದ್ಯಲ್ಲ, ಸೊ ಹ್ಯಾಂಡ್ ಕ್ರಿಕೆಟ್ ಆಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ನಾವು ನಾಲ್ಕು ಜನ ಟೀಮ್ಸ್ ಹಾಕೊಂಡು ಆಡ್ತೀವಿ. ಬನ್ನಿ ಕ್ಲಬ್ಸ್ ಹಾಕಿ. ಈ ಕಡೆ ಬಾರಪ್ಪ ದನ.
ಹಂಗೆ ಹಂಗೆ
ಏಯ್ ಹೋಗಲಿ, ಬೇಗ ಬಾ.
ಅಯ್ಯೋ, ಯಾರು ಟೀಮ್ಸು? ಅಯ್ಯೋ, ಆಯ್ತಾ?
ನಾವಿಬ್ರು.
ಹಾಂ, ಓಕೆ. ನಾನು ಸ್ಯಾಮು, ಅವನು ಮತ್ತು ವಿಶ್ರುತ. ಇವಾಗ ಆಡ್ತೀವಿ ನೋಡಿ, ಯಾರು ವಿನ್ ಆಗ್ತಾರೆ ನೋಡೋಣ.
ಆಡ್ರಿ.
ನಾವೇ ವಿನ್ ಆಗೋದು. ಬಾ, ಆಡ್ರಿ.
ನಾವು ಆರ್ ಸಿ
ಈ
It's hard. ಬೌಲಿಂಗಾ?
Bowling.
Bowling bro.
ಹಾಂ, ಗೋ ವಿಶ್ವತ, ಗೋ.
ನಾನು
ನೀನೇ ಫಸ್ಟು ಬೌಲಿಂಗ್ ಮಾಡ್ತೀಯಾ?
ನಾನು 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 ಬೌಲಿಂಗ್ ಮಾಡ್ತೀನಿ.
ಹಾಂ, ಓಕೆ, ಮಾಡು.
Three two one go. Bro, she manipulates bro. ಅವಳು ನನ್ನ ಮುಖ ಅವಳ ಮುಖನ ನೋಡೋಣ, ನಾನು ಬೇರೆ ಕೈ ನೋಡ್ಕೊಂಡು ಮಾಡ್ತೀನಿ.
<laughs>
Four count.
ಯಾರು?
ಯಾ ಯಾ ನಿಮ್ದ ಬ್ಯಾಟಿಂಗ್. ಓಕೆ,
ಹ್ಞೂ
Four.
Six,
six,
ten
ten, ten,
ten, ಅಯ್ಯೋ sixteen.
sixteen
seventeen, seventeen, twenty three, twenty
twenty three twenty six
I not look at your eyes.
ಇದಾದ್ಮೇಲೆ ನಾನು ಆಡ್ತೀನಿ.
ಹ್ಞೂ
twenty six, twenty nine, twenty nine, twenty nine, twenty nine,
score ಎಷ್ಟು? Twenty nine, forty four,
Four four
forty five.
forty five to win.
forty five target.
ಹ್ಞೂ, ಬಾ
Let's go. But ನೀನು ಆಡ್ತೀಯ ಬ್ಯಾಟಿಂಗ್ ಫಸ್ಟು?
ಹ್ಞೂ
ಹಾಂ, come on, let's go, let's start.
ಬಾ.
Two. ನೀನು ಕೌಂಟ್ ಮಾಡ್ತಾ ಇರು ಸ್ಯಾಮ್.
six
six
eleven seven
eleven
ಅಯ್ಯೋ, ಲೆವೆನ್ ಔಟ್ ಆದ. ಎಷ್ಟು target?
Forty five.
Forty five, forty
Seven ಹೆಂಗೆ?
thirty four to win.
thirty four to win.
Five.
Twenty nine to win,
ಹ್ಞೂ twenty eight
twenty eight, twenty two to win, twenty two to win.
twenty two.
Yeah, let's go!
Guys, finally R C B ಸೋತೋಗ್ಬಿಟ್ರು. ನಾವೇನೋ ಗೆಲ್ತಾರೆ ಅಂತ ಅಂದ್ಕೊಂಡ್ವಿ, ಎಸ್ ಆರ್ ಎಚ್ ವಿನ್ ಆದರು. It is fine, anyway qualify ಆಗಿದ್ವಿ, ಒಳ್ಳೆ ವಿಷಯ. ಸೊ ನೆಕ್ಸ್ಟ್ ಮ್ಯಾಚ್ ಏನಾದ್ರು ವಿನ್ ಆದರೆ ಮೇಲ್ ಮೇಲ್ಗಡೆ ಬರ್ತಾವ ನೆಕ್ಸ್ಟ್ ಮ್ಯಾಚು ವಿನ್ ಆದರೆ?
ಇದು ಮಾಡು, ಇದು ಮಾಡು. ನಾ ಇದನ್ನ ಪೋಸ್ಟ್ ಮಾಡೋಣ ಅಂತ.
ಗೈಸ್, ನಾವು ಚಾಟ್ ಜಿ ಪಿ ಟಿಗೆ ಹೇಳಿ ಈ ಥರ ಎಲ್ಲ ಮಾಡ್ಕೊಂಡಿದ್ವಿ, ಗೆದ್ದಿದ ತಕ್ಷಣ ಪೋಸ್ಟ್ ಮಾಡೋಣ ಅಂತ.
ಹಾಂ, ಪೋಸ್ಟ್ ಮಾಡು. At least we qualified.
ನೋಡಿದ್ರೆ ಸೋತೋಗ್ಬಿಟ್ವಿ.
ಇದು R C B.
Okay, bye, good night. Good night Sam, see you tomorrow, bye bye. ಓ, ಎಷ್ಟು ದಿವಸ ಇರ್ತೀಯ ಇನ್ನು?
ನಾಳೆ ಹೋಗಿ.
ನಾಳೆ ಹೋಗ್ತಾ ಇದೆಯಾ?
That's why I'm telling Ami ಬಿಟ್ಬಿಟ್ಟು ಬಾ ಅಂತ.
ನೀನು ನೀನು ಎದ್ದಿದ್ರೆ ಬರ್ತೀನಿ.
She still work for like half an hour.
Okay, I will come ಮತ್ತೆ. Okay, bye Vishwatha, good night. Good night ಇಬ್ಬರು. ಗೈಸ್, ಹೋಗಿ ಅರ್ಜುನ ಡ್ರಾಪ್ ಮಾಡಿ ಬರಬೇಕು. ಫೈನಲಿ ಮ್ಯಾಚ್ ಎಲ್ಲ ಮುಗೀತು, ಅರ್ಜುನ್ನ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ವಿ ನಾನು ಮತ್ತು ನಮ್ಮ ವಿಶ್ರುತ. ಸೊ ಇವತ್ತೊಂಥರ ಇಡೀ ಡೇ ಚೆನ್ನಾಗಿತ್ತು. ಬೆಳಗ್ಗೆ ದೇವಸ್ಥಾನಕ್ಕೆ ಹೋದ್ವಿ, ದೇವಸ್ಥಾನ ಮುಗಿಸ್ಕೊಂಡು ಫುಲ್ ಡೇ ವ್ಲಾಗ್ ಮಾಡಿದೆ, ಅದು ಮೇನ್ ಒಳ್ಳೆ ವಿಚಾರ. ಇನ್ಮೇಲಿಂದ ಇದೇ ಥರ ಹಿಂಗೋ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ, ಮಿಸ್ ಮಾಡಿದೆ. So yes, that is the plan. And ಆಮೇಲೆ ಅಷ್ಟೇ, ಇವಾಗ ಅರ್ಜುನ್ನ ಹೋಗಿ ಡ್ರಾಪ್ ಮಾಡೋಣ. ಗೈಸ್, ಫೈನಲಿ ಅರ್ಜುನ್ನ ಡ್ರಾಪ್ ಮಾಡೋಕೆ ಬಂದೆ. ಬಾಯ್ ಬಡಿ, ನಾಳೆ ಸಿಗೋಣ. See you, good night. ಚೆನ್ನಾಗಿತ್ತು ಇವತ್ತೊಂದು full day, almost Arju full day ಬೆಳಗ್ಗೆ ಇದ್ದಾಗಿಂದ ಜಾಗಿಂಗಿಂದ ಹಿಡಿದು ಅರ್ಜುನ್ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಆ್ಯಂಡ್ ಯಾ, ನೈಸ್. ಇವಾಗ ವಾಪಸ್ ಮನೆ ಕಡೆ ಹೋಗೋಣ. ಮನೆಗೆ ಹೋಗಿ ನಿದ್ದೆ ಮಾಡುವ, ಅಥವಾ ನಿದ್ದೆ ಮಾಡೋದಾ ಅಥವಾ ಕೆಳಗಡೆ ಇರ್ತಿದ್ದೀವಾ?
ಕೆಳಗೆ ಅಮ್ಮುಕ ಜೊತೆ.
ಹಾಂ, ಹೌದಾ? ಓಕೆ, ಸೊ ವಾಪಸ್ ಸಾಮಾನಿಗೆ ಹೋಗೋದಂತೆ, ನೋಡೋಣ. ಎಲ್ಲರನ್ನ ಡ್ರಾಪ್ ಮಾಡಿ ವಾಪಸ್ಸು ನಮ್ಮ ಮನೆಗೆ ಬಂದೆ. ಅಯ್ಯಪ್ಪ, ಟಯರ್ಡ್ ಆಗಿದೆ, ಫುಲ್ ಡೇ ಆಚೆ ಇದೆ. ಇವಾಗಲೇ ಮನೆಗೆ ಬರ್ತಿರೋದು, ಬೆಳಗ್ಗೆ ಮನೆ ಬಿಟ್ಟಿದ್ದು. ಸೊ ಯಾ, ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಆಚೆ ಬರ್ತೀನಿ. And yes, every day post ಮಾಡ್ತೀನಿ, ಡೈಲಿ ಪೋಸ್ಟ್ ಮಾಡ್ತಿದ್ದೀನಿ ಇನ್ಮೇಲಿಂದ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲವ್ you all. ನಾನು ಕೇಳಿಲ್ಲ ಅಂದರೂ ಎಲ್ಲ ಆಲ್ರೆಡಿ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಖುಷಿ ಆಗುತ್ತೆ ಅಷ್ಟೇ. Love you all, bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching, guys. Bye bye.